ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಕಲ್ಯಾಣ ಮಂಟಪದಲ್ಲಿ ಕಾವ್ಯ ದೇವಂಗೆ ನನ್ನ ಜೊತೆ ನಿಜವಾಗ್ಲೂ ನನ್ನ ಜೊತೆ ಮದುವೆ ಆಗೋದಕ್ಕೆ ಇಷ್ಟ ಇದೆಯೋ ಇಲ್ಲವೋ ಅಂತ ಕೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಆದರೆ ಮಹಾದೇವ ಏನಕ್ಕೂ ಕೂಡ ಉತ್ತರನೇ ನೀಡ್ತಾರಲ್ಲ. ಯಾಕಪ್ಪ ಯಾಕೆ ಹೀಗೆ ನಿಂತಿದೆಯಾ ಹೇಳು, ಹೇಳಿ ಮಹಾದೇವ್, ನಿಜವಾಗ್ಲೂ ನಿಮಗೆ ನನ್ನನ್ನು ಮದುವೆ ಆಗೋದಕ್ಕೆ ಇಷ್ಟ ಇದೆಯಾ ಹೇಳಿ ಅಂತ ಕೇಳ್ತಿರ್ತಾರೆ. ಆಗ ಎಲ್ಲ ಕಡೆಯಿಂದನೂ ಕೂಡ ಯೋಚನೆನ ಮಾಡಿರ್ತಾರೆ ಮಹಾದೇವ. ಅವರಮ್ಮ ಹೇಳಪ್ಪ, ನೀನು ಒಪಿನಿಯನ್ ಏನೇ ಇದ್ರೂ ಕೂಡ ಹೇಳು ಅಂತ ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ಆಗ ಮಹಾದೇವ ತುಂಬ ಚೆನ್ನಾಗಿ ಯೋಚನೆ ಮಾಡಿ ಹೇಳ್ತಾನೆ. ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಅಮ್ಮ, ಅಣ್ಣ ನೋಡಿ ನಮ್ಮ ಮಹಾದೇವ ಏನು ನಿಂತಿದ್ದಾನೆ, ಏನು ಕೂಡ ಏನು ಹೇಳ್ತಾನೆ ಇಲ್ಲ ಉತ್ತರನ ಅಂತ ಕೇಳ್ತಾರೆ. ಆಗ ಮಹಾದೇವ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಡೈರೆಕ್ಟಾಗಿ ಬಂದು, ಕಾವ್ಯ ನನಗೆ ಈ ಮದುವೆ ಇಷ್ಟ ಇಲ್ಲ, ನಿನಗೂ ನನಗೂ ಸೆಟ್ ಆಗಲ್ಲ, ನಾನು ಆಕಾಶ ಆದರೆ ನೀನು ಭೂಮಿ, ಹಾಗಾಗಿ ನಮ್ಮ ಜೋಡಿ ಯಾವತ್ತೂ ಕೂಡ ಚೆನ್ನಾಗಲ್ಲ, ನನಗೊಂದು ಸ್ವಲ್ಪನೂ ಈ ಮದುವೆ ನನಗೆ ಇಷ್ಟ ಇಲ್ಲ, ದಯವಿಟ್ಟು ಈ ಮದುವೆನ ಇಲ್ಲೇ ನಿಲ್ಲಿಸ್ಬಿಡಿ ಅಂತ ಎಲ್ಲ ಬಂದು ಹೇಳಿರ್ತಾಳೆ. ಅದನ್ನೆಲ್ಲ ನೆನ್ಸ್ಕೊತಿರ್ತಾರೆ. ಹಾಗೆ ಅವರಮ್ಮ ಕಲ್ಯಾಣ ಮಂಟಪದಲ್ಲಿ ತಲೆ ಸುತ್ತಿ ಬಿದ್ದೋಗಿರ್ತಾರೆ. ನಾನು ಏನು ಬದುಕಿರಬೇಕು, ನನ್ನ ಮಕ್ಕಳನ್ನ ಮದುವೆ ಮಾಡೋಕ್ಕಾಗಲಿಲ್ಲ ಅಂತ ಅಂದಮೇಲೆ ನಾನು ಯಾಕಪ್ಪ ಬದುಕಿರಬೇಕು, ದಯವಿಟ್ಟು ನನ್ನ ಸಾಯಕ್ಕೆ ಬಿಟ್ಬಿಡಿ ಅಂತ ಎಲ್ಲ ಗೋಳಾಡಿದ್ದನ್ನು ಇನ್ನೊಂದು ಕಡೆ ನೆನ್ಸ್ಕೊತಾ ಇರ್ತಾನೆ ಮಹಾದೇವ ಕಲ್ಯಾಣ ಮಂಟಪದಲ್ಲಿ ನಿಂತ್ಕೊಂಡು. ಆದರೆ ಅವನಿಗೆ ಯಾವ ಕಡೆಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿರಲ್ಲ. ಅದೇ ಮದುವೆ ಫಿಕ್ಸ್ ಆದಾಗ ಅಮ್ಮ ಎಷ್ಟು ಖುಷಿಪಟ್ಟಿದ್ರು, ಕಾವ್ಯ ಈ ಮದುವೆಗೆ ಒಪ್ಕೊಂಡಿದ್ದು ನನಗೆ 100 ಆನೆ ಬಲ ಬಂದಷ್ಟು ನನಗೆ ಸಂತೋಷ ಆಯ್ತಣ್ಣ ಅಂತ ಅಂದಿದ್ದು. ಹಾಗಾಗಿ ನಮ್ಮ ಅಮ್ಮನ ಖುಷಿನೇ ನನಗೆ ಮುಖ್ಯ, ಅವರು ನಮ್ಮ ಜೊತೆ ಇರಬೇಕು ಅಂತ ಹೇಳ್ಬಿಟ್ಟು ಆಗ ಮನಸ್ಸಲ್ಲಿ ಹಾಗೆ ಮಾತಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಪುರೋಹಿತರು ಬೇಗ ಟೈಮ್ ಆಯಿತು ಹೇಳಪ್ಪ, ನಿಮಗೆ ಒಪ್ಪಿಗೆ ಇದೆಯೋ ಇಲ್ವೋ ಅಂತ ಎಲ್ಲರ ಎದುರುಗಡೆ ಅಂತ ಕೇಳ್ತಾರೆ. ಆಗ ಈಗಲಾದರೂ ನೀವು ಬೇಡ ಅಂತ ಹೇಳಿ ಅಂತ ಅನ್ಕೋತಿರ್ತಾಳೆ ಕಾವ್ಯ ಮನಸ್ಸಲ್ಲಿ. ಆಗ ಮಹಾದೇವ, ಹೌದು ನನಗೆ ಈ ಮದುವೆ ಇಷ್ಟ ಇದೆ, ಕಾವ್ಯನ ಮನಸಾರೆ ಒಪ್ಪಿ ಮದುವೆ ಆಗೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಗ ಕಾವ್ಯಗೆ ತುಂಬಾ ಶಾಕ್ ಆಗುತ್ತೆ. ಸಾರಿ ಕಾವ್ಯ, ನನ್ನ ಮೇಲೆ ನಿನಗೆ ತುಂಬ ಸಿಟ್ಟಿರ್ಬೋದು, ಆದರೆ ನಮ್ಮಮ್ಮ ನಮ್ಮ ಜೊತೆ ಕೊನೆವರೆಗೂ ಇರಬೇಕು ಅಂತಂದರೆ ನಾನು ಈ ಕೆಲಸ ಮಾಡಲೇಬೇಕು, ಊರಲ್ಲಿ ಅವ್ರ ಮರ್ಯಾದೆ ಉಳಿಬೇಕು ಅಂತ ಹೇಳಿದ್ರೆ ಕೊನೆವರೆಗೂ ನಮ್ಮ ಜೊತೆ ಇನ್ನೊಂದು ಸ್ವಲ್ಪ ದಿವಸ ಇರಬೇಕು ಅಂತಂದರೆ ಈ ಮದುವೆ ನಾನು ಆಗಲೇಬೇಕು ಅಂತ ಹೇಳ್ತಾರೆ. ಆಗ ಸ್ವಲ್ಪ ಮಹೇಶ್ವರಿಗೆ ಶಾಕ್ ಆಗುತ್ತೆ. ನಾನು ಮನ್ಸಾರೆ ನಾನು ಕಾವ್ಯನ ಒಪ್ಪಿದ್ದೀನಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾರೆ. ಇನ್ನೇನು ಹುಡುಗನೇ ಒಪ್ಪಿಗೆ ಕೊಟ್ಟಾಯ್ತಲ್ಲ ಅಂತ ಹೇಳ್ತಾರೆ. ಏನು ಮಹಾದೇವರೇ ಹೀಗೆ ಮಾಡಿಬಿಡ್ರಿ, ನಾನು ನಿಮ್ಮ ಹತ್ರ ಅಷ್ಟು ಕೇಳ್ಕೊಂಡ್ರು ಬೇಡ್ಕೊಂಡ್ರು ನೀವು ನನ್ನ ಮಾತಿಗೆ ಇದೇ ಉತ್ತರ ಕೊಟ್ರಲ್ಲ, ಕೊನೆಗೂ ನನ್ನ ಕತ್ತುನೇ ಕುಯ್ದ್ಬಿಟ್ರಲ್ಲ ಮಹಾದೇವರೇ, ನಾನು ಅಷ್ಟು ಕಾಡಿ ಬೇಡ್ಕೊಂಡ್ರು ನಿಮ್ಮ ಮನಸ್ಸು ಕರಗಲೇ ಇಲ್ವಾ ಹೇಳಿ ಅಂತ ಅನ್ಕೋತಿರ್ತಾರೆ. ಕಾವ್ಯ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಅರ್ಥ ಮಾಡ್ಕೊಳ್ಳಿ ನನ್ನ ಪರಿಸ್ಥಿತಿನ ಅಂತ ಹಾಗೆ ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಆಗ ಕಲ್ಯಾಣಿ ಹಬ್ಬ ಸದ್ಯ ನನ್ನ ಮಗ ಒಪ್ಪಾಯ್ತಲ್ಲ ದೇವ್ರೆ, ಒಳ್ಳೇದು ಮಾಡು ದೇವ್ರೆ ಅಂತ ಹಾಗೆ ಮನಸ್ಸಲ್ಲಿ ಬೇಡ್ಕೋತಿರ್ತಾನೆ. ಬಟ್ ಕಾವ್ಯಂಗೆ ಇದು ನೀವು ಕಟ್ತಿರೋ ತಾಳಿ ನನಗೆ ತಾಳಿ ಅಲ್ಲ, ನಂಗೆ ಕೊಡ್ತಿರೋದು ನೇಣು ಕುಣಿಕೆ ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಆಗ ಪುರೋಹಿತರು ಇನ್ನೇನು ಸಭೆಗೆ ನಮಸ್ಕಾರ ಮಾಡಿ ಕೂರಪ್ಪ ಕೆಳಗೆ ಅಂತ ಹೇಳ್ತಾರೆ. ಮಹಾದೇವ ಕೂಡ ಸಭೆಗೆ ಎಲ್ಲರಿಗೂ ಕೂಡ ಬಂದಿರೋಂಥ ಎಲ್ಲರಿಗೂ ನಮಸ್ಕಾರ ಮಾಡಿ ಕೂರ್ತಾರೆ. ಆದರೆ ಕಾವ್ಯ ಮಾತ್ರ ಕೂತಿರಲ್ಲ, ಅವ್ರಿಗೆ ಕೂರಕ್ಕೆ ಮನ್ಸು ಕೂಡ ಇರಲ್ಲ. ಆಗ ಅವ್ರ ತಂದೆ ತಾಯಿ ಇಬ್ಬರು ಕೂಡ, ಕಾವ್ಯ ನೀನು ಕೂಡ ಸಭೆಗೆ ಎಲ್ರಿಗೂ ಕೂಡ ನಮಸ್ಕಾರ ಮಾಡಿ ನೀನು ಕೂಡ ಕೂರಮ್ಮ, ಯಾಕೆ ಏನು ಯೋಚನೆ ಮಾಡ್ತಿದ್ಯಾ, ಮಹಾದೇವ ಅವರು ಒಪ್ಪಾಯ್ತಲ್ಲ, ಈಗ ಏನು ಯೋಚನೆ ಮಾಡೋದು ಬೇಡ, ಕೂರು ಅಂತ ಹೇಳ್ಬಿಟ್ಟು ಕೂರಿಸ್ತಾರೆ. ನನ್ನ ಆಸೆ ಕನಸುಗಳೆಲ್ಲ ಈ ಹೋಮದಲ್ಲಿ ಸುಟ್ಟಂಗಾಗ್ತಿದ್ಯಲ್ಲ ಅಂತ ಹೇಳ್ಬಿಟ್ಟು ಕೂರ್ತಾರೆ. ಮಹಾದೇವನ ಕಡೆ ನೋಡ್ತಾನೆ ಇರ್ತಾಳೆ ಪಾಪ ಕಾವ್ಯ. ಏನಿದು ಈಗ ಮಾಡಿಬಿಟ್ನಲ್ಲ, ಕೊನೆ ಮೂಮೆಂಟಲ್ಲಾದರೂ ಸರಿ ಈ ಮದುವೆನ ನಿಲ್ಲಿಸಿ ಮಹಾದೇವ, ನಾನು ಯಾವತ್ತೂ ನಿನ್ನ ಕ್ಷಮಿಸಲ್ಲ, ಯಾವತ್ತೂ ನಾನು ನಿನ್ನ ಒಪ್ಕೊಳ್ಳಲ್ಲ ಗಂಡ ಅಂತ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಕಾವ್ಯ ಅನ್ಕೋತಾ ಇರ್ತಾಳೆ. ಆಗ ಪುರೋಹಿತರು ಕುಂಕುಮ ಅರ್ಚನೆಯನ್ನು ಮಾಡಿಸ್ತಾರೆ ಗಣಪತಿಗೆ ಮೊದಲಿಗೆ. ನಂತರ ಇಬ್ಬರು ಕೂಡ ಒಟ್ಟಿಗೆ ಮಾಡ್ರಪ್ಪ ಅಂತ ಹೇಳ್ತಾರೆ. ಹಾರ ತಗೊಂಡು ಹಾರ ಇಬ್ಬರು ಕೂಡ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ಮಹಾದೇವನಿಗೂ ಕೂಡ ಇಷ್ಟ ಇರಲ್ಲ. ಆದರೆ ಪರಿಸ್ಥಿತಿಗೆ ಅನುಗುಣವಾಗಿ ಅವನು ಹಾಕ್ಲೇಬೇಕು, ಮದುವೆ ಆಗಲೇಬೇಕು. ಅದಕ್ಕೋಸ್ಕರ ಹಾರನ ಕಾವ್ಯಗೆ ಧೈರ್ಯವಾಗಿ ಹಾಕಿ ಬಿಡ್ತಾರೆ. ಕಾವ್ಯ ಇಬ್ಬರು ಕೂಡ ಬದಲಾಯಿಸ್ಕೊತಾರೆ. ನಂತರ ಮಾಂಗಲ್ಯನ ಮುಟ್ಟಿ ಎಲ್ಲರೂ ಕೂಡ ನಮಸ್ಕಾರ ಮಾಡ್ಕೊಬರಕ್ಕೆ ಹೇಳಿ ನಮಸ್ಕಾರ ಮಾಡ್ಕೊಬರ್ತಾರೆ. ನಂತರ ಮಾಂಗಲ್ಯನ ಎಲ್ಲರಿಗೂ ತೋರಿಸಿ ಕಟ್ಟಕ್ಕೆ ಅಂತ ಕೊಡ್ತಾರೆ. ಆದರೆ ಮಹಾದೇವನಿಗೆ ತುಂಬ ಭಯ ಆಗಿರುತ್ತೆ. ಆದರೆ ಕಾವ್ಯ ಈ ಕೊನೆ ಮೂಮೆಂಟಲ್ಲಾದರೂ ಮಹಾದೇವ ನಿನ್ನ ಮನಸ್ಸನ್ನ ಬದಲಾಯಿಸಿ ಈ ಮದುವೆನ ಇಲ್ಲಿಗೆ ನಿಲ್ಲಿಸ್ಬಿಡಿ, ದಯವಿಟ್ಟು ನನ್ನ ಆಸೆ ಕನಸುಗಳಿಗೆಲ್ಲ ತಣ್ಣೀರನ್ನ ಎರಚ್ಬಿಡಿ ಅಂತ ಹೇಳ್ತಾರೆ. ಆದರೂ ಕೂಡ ಮಹಾದೇವ ಇಲ್ಲ ಕಾವ್ಯ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನಮ್ಮ ತಾಯಿಗೋಸ್ಕರ ಅವ್ರು ನನ್ನ ಜೊತೆ ಇನ್ನೂ ಕೆಲವು ವರ್ಷಗಳ ಕಾಲ ಬದುಕಿರಬೇಕು ಅಂತಂದರೆ ನಾನು ನಿಮಗೆ ತಾಳಿ ಕಟ್ಟಲೇಬೇಕು, ಅವ್ರು ಖುಷಿಯಾಗಿರಬೇಕು ಅಂದರೆ ನಾನು ಈ ಕೆಲಸ ಮಾಡಲೇಬೇಕು ಕಾವ್ಯ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ಏನೇ ಕಷ್ಟ ಬಂದರೂ ನಾನು ಅದನ್ನು ಎದುರಿಸ್ತೀನಿ ಅಂತ ಹೇಳ್ತಾಳೆ. ಮನಸ್ಸಲ್ಲೇ ಅನ್ಕೋತಾ ಇರ್ತಾನೆ. ಧೈರ್ಯ ಮಾಡಿ ಕಾವ್ಯಂಗೆ ತಾಳಿನ ಕಟ್ಟೇ ಬಿಡ್ತಾನೆ. ಆದರೂ ಕಾವ್ಯ ಏನು ಮಾತಾಡದಲ್ಲೇ ಇರುವಂತಹ ಪರಿಸ್ಥಿತಿಯಲ್ಲಿದ್ದರಿಂದ ಅವಳೇನು ಕೂಡ ಮಾತಾಡಲ್ಲ. ಹಾಗಾಗಿ ತಾಳಿನ ಕಟ್ಟೇ ಬಿಡ್ತಾನೆ. ದಯವಿಟ್ಟು ನನ್ನ ಕ್ಷಮಿಸು ಕಾವ್ಯ, ನಾನು ಏನು ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾನೆ. ಮಹಾದೇವ್ ಅವರೇ ಕಟ್ಟೇ ಬಿಟ್ರಾ ಕಟ್ಟೇ ಬಿಟ್ರಾ ಅಂತ ಮನಸ್ಸಲ್ಲಿ ಅನ್ಕೋತಾನೆ ಇರ್ತಾಳೆ.
ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರಲ್ಲ, ಇನ್ನು ಈ ಒಂದು ಸೀರಿಯಲ್ಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಟಿವಿಗೂ ಬರುವಂಥ ಒಂದು ಸ್ಟೋರಿನ ನನ್ನ ಚಾನಲಲ್ಲಿ ನೀವು ನೋಡ್ಬೋದು. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತೀನಿ. ನಂತರ ಪುರೋಹಿತರು ತಾಳಿ ಕಟ್ಟಿ ಆದ ನಂತರ ಕುಂಕುಮ ಇಡಪ್ಪ, ಪೂಜೆ ಮಾಡು ಅಂತ ಹೇಳ್ತಾರೆ. ಆದರೆ ಮಹಾದೇವಂಗೆ ತುಂಬ ಭಯ ಕುಂಕುಮ ಇಟ್ಟು ಪೂಜೆ ಮಾಡೋದು. ಆಗ ಅವ್ರ ತಾಯಿನೇ ಬಂದು ತಾಳಿನ ತೆಗೆದು ಕೊಡ್ತಾರೆ. ತಗೋ ಪೂಜೆ ಮಾಡಿ, ಸಿಂಧೂರ ಇಡಪ್ಪ ಅಂತ ಎಲ್ಲ ಹೇಳ್ತಾರೆ. ಆಗ ಸಿಂಧೂರ ಇಡೋಕ್ಕೂ ಫುಲ್ಲು ಭಯ ಮಹಾದೇವಂಗೆ. ಹಾಗೆ ಭಯದಲ್ಲಿ ಇಟ್ಟು ನಂತರ ಅಗ್ನಿಕುಂಡ ಪ್ರದಕ್ಷಿಣೆ ಮಾಡಿ ಅಂತ ಹೇಳ್ತಾರೆ. ಆಗ ಬೆರಳನ್ನ ಇಟ್ಕೊಂಡು ಇಬ್ಬರು ಕೂಡ ಅಗ್ನಿ ಇಷ್ಟ ಇಲ್ಲದಿದ್ದರೂ ಕೂಡ ಅಗ್ನಿನ ಪ್ರದಕ್ಷಿಣೆ ಮಾಡ್ತಾರೆ ಇಬ್ರು. ಬಟ್ ಒಲ್ಲದ ಮನಸ್ಸಲ್ಲೇ ಕಾವ್ಯ ಮತ್ತು ಮಹಾದೇವ ಇಬ್ಬರು ಕೂಡ ಮಾಡ್ತಾರೆ. ಇನ್ನೊಂದು ಕಡೆ ಕಲ್ಯಾಣಿ ಹಬ್ಬ ಯಾವುದೇ ತೊಂದರೆ ಇಲ್ಲದೆ ಮದುವೆ ಆಯ್ತಲ್ಲ ಅನ್ನೋ ಖುಷಿಯಲ್ಲಿ ಇರ್ತಾರೆ. ನಂತರ ಅವನ ಕಾಲಲ್ಲಿ ತೊಟ್ಟಿದ್ದಂಥ ಉಂಗುರನ ತೆಗೆದು ಹೆಣ್ಣಿಗೆ, ನಿನ್ನ ಹೆಂಡ್ತಿಗೆ ಹಾಕಪ್ಪ ಅಂತ ಪುರೋಹಿತರು ಹೇಳ್ತಾರೆ. ಆಗ ಮಹಾದೇವ ಕೂಡ ಅವಳನ್ನು ನೋಡ್ತಾನೆ, ಕಾಲುಂಗ್ರನ ಹಾಕ್ತಾರೆ. ನಂತರ ಹಿರಿಯರ ಆಶೀರ್ವಾದನ ತಗೊಳ್ರಪ್ಪ ಅಂತ ಹೇಳ್ತಾರೆ ಪುರೋಹಿತರು. ಆಗ ಅವರ ಅಮ್ಮನ ಹತ್ರ ಆಶೀರ್ವಾದ ತಗೊಂಡು ನಂತರ ಅವ್ರ ಅತ್ತೆ ಮಾವನ ಹತ್ರ ಎಲ್ಲ ಆಶೀರ್ವಾದ ತಗೋತಾರೆ. ಆಗ ಕಾವ್ಯ ಅವರ ತಂದೆ ಹೇಳ್ತಾರೆ, ನೀನು ನನ್ನ ಪ್ರಾಣಮಾನ ಉಳಿಸ್ಬಿಟ್ಟೆಮ್ಮ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.